ಅಂದ್ರೆ ಇನ್ನೂ ಇದರಲ್ಲಿ ಇನ್ನೂ ಹೆಚ್ಚಿನ ವಿಚಾರಗಳನ್ನ, ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಮತ್ತೆ ಸತ್ಯಾಸತ್ಯತೆಗಳನ್ನ, ಎಲ್ಲದಕ್ಕೂ ಮುಖ್ಯವಾಗಿ ಸತ್ಯ, ನಮ್ಗೆ ಟ್ರುತ್ ಅನ್ನುವಂಥದ್ದು ಅರ್ಥ ಆಯ್ತು ಅಂತ ತಿಳ್ಕೊರಿ, ನಾವು ಏನೆಲ್ಲ ಮಾಡೋದಕ್ಕೆ ರೆಡಿಯಾಗಿರ್ತೀವಿ. ಸೊ ಹಾಗಾಗಿ ಇಷ್ಟು ಮಾಹಿತಿಯನ್ನ, ಅಂದ್ರೆ ನಮ್ಮ ಶರೀರ ಏನಿದೆ, ಅನ್ನಮಯ ಕೋಶ ಏನ್ ಕೆಲಸ ಮಾಡುತ್ತೆ, ಪ್ರಾಣಮಯ ಕೋಶ ಏನ್ ಕೆಲಸ ಮಾಡುತ್ತೆ, ಮನೋಮಯ ಕೋಶದಲ್ಲಿರುವಂಥ ಪವರ್ ಎಷ್ಟಿದೆ, ಅದಾದ ನಂತರ ನಿನ್ನೆ ಮಾಡಿರುವಂಥ ವಿಜ್ಞಾನಮಯ ಕೋಶ, ಜೀವಕೋಶಗಳು ಮತ್ತು ಜ್ಞಾನ, ಇವು ಎರಡನ್ನ ಕುರಿತು ನಿನ್ನೆ ನಾವು ಮಾತಾಡಿವಿ. ಇವತ್ತು ಮತ್ತೆ ನಾವು ಮುಂದೆ ಹೋಗೋಣ. ಇವತ್ತಿನ ಟಾಪಿಕ್ ಏನು ಅಂದ್ರೆ, ಒಂದ ಸೆಕೆಂಡ್, ಎಲ್ಲರೂ ನೋಟ್ಬುಕ್ಕು ಪೆನ್ನು ಎಲ್ಲ ತಗೊಂಡಿರಿ ಅಂತ ಅನ್ಕೊಂಡಿನಿ. ಸೊ ಇವತ್ತಿನ ಬರ್ಕೋರಿ, ನಮ್ಮೊಳಗಿರುವಂತಹ ಒಂದು ಕೊನೆಯ ಲೇಯರ್, ಲಾಸ್ಟ್ ಲೇಯರ್, ಅದಕ್ಕಿಂತ ಆಚೆಗೆ ಏನೂ ಇಲ್ಲ. ಅದಕ್ಕಿಂತ ಆಚೆಗೆ ಏನೂ ಇಲ್ಲ. ಅದು ಯಾವುದು ಅಂದ್ರ ಆನಂದಮಯ ಕೋಶ ಅಂತ ಹೇಳಿ. ಸೊ ಕೊನೆಗೆ ಋಷಿ ಹೋಗಿ ಆನ್ಸರ್ ಕೊಟ್ಟಿದ್ದೇನು ಅಂದ್ರೆ, ಯಾರು ಬ್ರಹ್ಮ ಅಂದ್ರ ಆನಂದಂ ಬ್ರಹ್ಮೋಚ್ಯತೆ ಅಂತ. ಆನಂದ ಅನ್ನುವಂಥದ್ದು. ಅದಕ್ಕೆ ನೋಡ್ರಿ, ಸತ್ಯಾನಂದ ಅಥವಾ ಸಚ್ಚಿದಾನಂದ, ಪರಮಾತ್ಮನಿಗೆ ಹೇಳ್ತಾರೆ ಸಚ್ಚಿದಾನಂದ ಸ್ವರೂಪಂ ಶಿವೋಹಂ ಶಿವೋಹಂ. ಸಚ್ಚಿತ್ತಾನಂದ ಸ್ವರೂಪವಾಗಿರುವಂಥ ನಮ್ಮ ಒಳಗೊಂದು ಆತ್ಮ ಅಂತ ಹೇಳಿ ಇದೆ, ಎಲ್ಲರ ಒಳಗೂ ಇದೆ. ನೀವು ಹಿಂಗೆ ಅನ್ಕೋಬೇಡ್ರಿ, ಅವ್ರ ಬಲ್ಲ ಅದೇನೋ ನನ್ನ ಬಲ್ಲಿ ಇಲ್ಲೇನೋ. ನೋ, ಆತ್ಮದಲ್ಲಿ ವೆರೈಟಿ ಇವೆ, ಆತ್ಮದಲ್ಲಿ ಪ್ರಕಾರಗಳಿವೆ. ಕೆಲವೊಂದು ಆತ್ಮಗಳು ಸಂಪೂರ್ಣ ಪಾಸಿಟಿವ್ ಆಗಿ ವರ್ಕ್ ಮಾಡೋದಕ್ಕೆ ಭೂಮಿಗೆ ಬಂದಿವೆ. ಇನ್ನೂ ಒಂದಿಷ್ಟು ಆತ್ಮಗಳು ನೆಗೆಟಿವ್ ವರ್ಕ್ ಮಾಡೋದಕ್ಕೆ, ನೆಗೆಟಿವ್ ಪ್ಯಾಟರ್ನ್ ಅಲ್ಲಿ ವರ್ಕ್ ಮಾಡೋದಕ್ಕೆ ಭೂಮಿಗೆ ಬಂದಿವೆ. ಬಟ್ ಅವು ಆತ್ಮನೇ, ಇವು ಆತ್ಮನೇ, ಎರಡು. ಅದಕ್ಕೆ ಆತ್ಮಗಳ ಸ್ವಭಾವಗಳನ್ನ ಹೇಳುವಾಗನೂ ನಿಮಗೆ ಹೇಳ್ದ, ಸತ್ವಗುಣ, ರಜೋಗುಣ ಮತ್ತು ತಮೋಗುಣ ಅನ್ನುವಂಥ ಮೂರು ಪ್ರಕಾರದ ಗುಣಗಳು ನಮ್ಮ ಒಳಗಿವೆ. ಅವು ಎಲ್ಲಿ ವರ್ಕ್ ಮಾಡ್ತಾ ಇವೆ ಅಂದ್ರೆ ಆನಂದದ. ಈಗ ನೋಡ್ರಿ, ಬಹಳ ಸಲ ನಾವೇನ್ ಮಾಡ್ತೀವಿ, ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ನಾನು ಏನ್ ಮಾಡ್ತೀನಿ, ಕೈ ಇದು ಯಾರ್ದಿದೆ, ನನ್ನ ಕೈ ಇದೆ ಅಂತೀನಿ. ಎಲ್ಲಾರು ಸ್ವಲ್ಪ ಹಿಂಗೆ ಹಿಂಗೆ ಮಾಡ್ರಿ, ಅಂದ್ರೆ ನಿಮ್ಗೆ ಗೊತ್ತಾಗ್ತದೆ. ಇದು ಯಾರ ಕೈ ಇದೆ, ಇದು ನಮ್ಮ ಕೈ ಇದೆ ಅಥವಾ ನನ್ನ ಕೈ ಇದೆ. ಎಸ್, ಇವು ಕಣ್ಣು ಯಾರ್ದವ, ನನ್ನ ಕಣ್ಣಿವೆ. ಬಟ್ ನಾನು ಕೈ ಇಲ್ಲ, ನಾನು ಕಣ್ಣಿಲ್ಲ. ಥಿಂಕ್ ಡಿಫ್ರೆಂಟ್, ವ್ಯತ್ಯಾಸ ಇದೆ ಇಲ್ಲಿ, ಯೋಚನೆಯಲ್ಲಿ ವ್ಯತ್ಯಾಸ ಇದೆ. ಸೊ ಹಾಗಾದ್ರೆ ಒಳಗೆ ನಾನು ಅನ್ನುವಂಥದ್ದು ಇನ್ನೂ ಒಂದೇನೋ ಇದೆ ಅಂತ ತಿಳಿಲತ್ತದ. ಇದು ನನ್ನ ಕೈ, ನನ್ನ ಕಾಲು, ನನ್ನ ಮನೆ, ನನ್ನ ಗಂಡ, ನನ್ನ ಮಕ್ಕಳು, ನಂದು ಎಲ್ಲ ನಂದು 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 ಅನ್ನುವಂಥದ್ದು ಒಂದು ಒಳಗಿದೆ. ಅದು ನಾನು, ಅದು ನಾನು. ಹಾಗಾದ್ರೆ ಅದು ಯಾರು ಅಂದ್ರೆ ಅದು ಆತ್ಮ.
ಆತ್ಮ ಅಂತ. ಸೊ ಈಗ ಇದು ಆತ್ಮ ಸ್ವರೂಪ ಅನ್ನುವಂಥದ್ದಿದೆ ನೋಡ್ರಿ, ಇದು ನಿಜವಾದ ಬ್ರಹ್ಮ. ನಿಜವಾದ ಬ್ರಹ್ಮ, ನಿಜವಾದ ಬ್ರಹ್ಮ ಅಂದ್ರೆ ಸತ್ಯ. ಬ್ರಹ್ಮ ಮೀನ್ಸ್ ಸತ್ಯ. ನಿಜವಾದ ಸತ್ಯ ಯಾವುದು ಅಂದ್ರ ನಾನು ಒಳಗಿರುವಂಥ ಏನು ಆತ್ಮ ಇದ್ದೀನಿ ನೋಡ್ರಿ, ಅದು ಮಾತ್ರ ಸತ್ಯ. ಉಳಿದಿದ್ದು ಏನೆಲ್ಲ ಪ್ಯಾಟರ್ನ್ ಇದೆ ನೋಡ್ರಿ, ಅದೆಲ್ಲಾನು ಸುಳ್ಳಿದೆ. ಕ್ಲಿಯರ್ ಆಗಿ ಬರ್ಕೋರಿ. ಒಳಗಿರುವ ನಾನು ಆತ್ಮ ಏನಿದ್ದೀನಿ ನೋಡ್ರಿ, ಅದು ಒಂದು ಮಾತ್ರ ಸತ್ಯ ಇದೆ. ಉಳಿದಿದ್ದೆಲ್ಲ ಏನೆಲ್ಲ ಪ್ಯಾಟರ್ನ್ ಇದೆ ನೋಡ್ರಿ, ಅದು ಯಾವುದು ಸತ್ಯ ಇಲ್ಲ, ಅದೆಲ್ಲಾನು ಸುಳ್ಳಿದೆ. ಸೊ ಈಗ ನಿಮಗೆ ಹೇಳೋದು ಏನು ಅಂದ್ರೆ, ಈ ಆತ್ಮ ಇದೆ ನೋಡ್ರಿ, ಇದು ಎಲ್ಲಿರುತ್ತೆ, ಎಲ್ಲಿ ವಾಸ ಮಾಡುತ್ತೆ ಅಂದ್ರೆ ಇದು ಭ್ರಕುಟಿಯ ಮಧ್ಯದಲ್ಲಿ. ಇದು ಏನು ನಾವು ಹಚ್ತೀವಿ ನೋಡ್ರಿ, ಕುಂಕುಮ ಟಿಕ್ಲಿ ಎಲ್ಲ ಹಚ್ತೀವಲ್ಲ, ಯೂಸ್ ಮಾಡ್ತೀವಲ್ಲ, ಇಲ್ಲಿ ನಾನಿರೋದು. ಅದಕ್ಕೆ ಭಾಳ ಸಲ ಟೆನ್ಷನ್ ಆದಾಗ ತಲೆನೋವು ಬರ್ತದೆ. ಯಾರ್ಯಾರಿಗೆ ಬರ್ತದ? ಟೆನ್ಷನ್ ಆಯ್ತಂದ್ರ ತಲೆನೋವು ಬರ್ತದೆ. ಕಾರಣ ಏನು ಅಂದ್ರೆ ಇಲ್ಲಿ ನಾನಿದ್ದೀನಿ ನೋಡ್ರಿ, ನನಗೆ ಭಾಳ ಭಾರ ಆಗೋದಕ್ಕೆ ಶುರು ಮಾಡುತ್ತೆ. ಬಟ್ ಟೆನ್ಷನ್ ಮಾಡ್ಕೊಳ್ಳೋದು ಇದೇ ಹಿಂಗದ ಇಲ್ಲಿ ಲೆಕ್ಕ. ಟೆನ್ಷನ್ ಆದ್ರೆ ತಲೆನೋಯಿಸೋದು ಗೊತ್ತದ, ಮತ್ತು ಟೆನ್ಷನ್ ಮಾಡ್ಕೊಳ್ಳೋದು, ಮತ್ತು ಇದಕ್ಕೆಲ್ಲಾನು ಗೊತ್ತದ. ಇಲ್ಲಿ ನಾವು ಇಷ್ಟು ಜನ ಇದ್ದೀವಿ, ಎಲ್ಲರಿಗೆ ಹೇಳ್ರಿ ಎಲ್ಲ ಗೊತ್ತದಲ್ಲ, 100% ಎಲ್ಲರಿಗೂ ಗೊತ್ತದ. ನಸ್ಕಿನಾಗ ಹೇಳಿದ್ರು ಎದ್ರು ಒಳ್ಳೇದಾಯ್ತದ ಅಂತೇಳಿ ಎಲ್ಲರಿಗೂ ಗೊತ್ತದ. ಸತ್ಯನೇ ಮಾತಾಡ್ಬೇಕಂತ ಎಲ್ಲರಿಗೂ ಗೊತ್ತಿದೆ. ಎಲ್ಲರಿಗೂ ಗೊತ್ತದ ಜೀವನದಲ್ಲಿ ನಗ್ನಗ್ತಾ ಇರಬೇಕು ಅಂತೇಳಿ. ಎಲ್ಲರಿಗೂ ಗೊತ್ತಿದೆ ಒಳ್ಳೇದು ಯಾವ್ದಿದೆ, ಕೆಟ್ಟೋದು ಯಾವ್ದಿದೆ. ಆದ್ರೂ ಸಮೇತ ಮಾಡ್ಲಿಕ್ಕೆ ಆಗೋದಿಲ್ಲ. ಕಾರಣ ಏನು ಅಂದ್ರೆ ಇದರಲ್ಲಿರುವಂಥ ಪವರ್ ಇದೆ ನೋಡ್ರಿ, ಅದು ಕಡಿಮೆ ಆಗಿದೆ. ಇದು ತನ್ನ ಶಕ್ತಿ ಇದೆ ನೋಡ್ರಿ, ಅದು ಕಡಿಮೆ ಆಗಿದೆ. ಕಾರಣ ಏನು ಅಂದ್ರೆ ನಮ್ಮ ಸುತ್ತ ಇರುವಂಥ ಫೋರ್ಸ್, ನೆಗೆಟಿವ್ ಫೋರ್ಸ್. ಅದಕ್ಕೆ ಚಕ್ರ ಬ್ಯಾಲೆನ್ಸಿಂಗ್ ಪ್ರತಿ 3ರಿಂದ 6 ತಿಂಗಳಲ್ಲಿ ರಿಪೀಟ್ ಮಾಡ್ಬೇಕು. ಯಾಕೆ ಮಾಡ್ಬೇಕಂದ್ರ ಒಳಗಿರುವಂಥ ಚಕ್ರ ಇರ್ತಾವ ನೋಡ್ರಿ, ಅವು ರೊಟೇಟ್ ಮಾಡ್ತಾವ ಕ್ಲಾಕ್ ವೈಸ್. ಕ್ಲಾಕ್ ವೈಸ್ ನಮ್ದು ರೊಟೇಟ್ ಮಾಡ್ಲತ್ತು ಅಂದ್ರ ನೀವು ತಿಳ್ಕೊರಿ, ಪಾಸಿಟಿವ್ ಆಗಿ ವರ್ಕ್ ನಡಿಲತ್ತದ, ಎಲ್ಲಾನು ಒಳ್ಳೇದು ನಡಿಲತ್ತದ. ನಾನು ಅನ್ಕೊಂಡಿದ್ದೆಲ್ಲ ಕೆಲಸಗಳಾಗ್ಲತ್ತವ, ನಾ ಅಂದಿದ್ದೆಲ್ಲಾನು ವರ್ಕ್ ನಡಿಲತ್ತದ ಅಂತ ಸಿಸ್ಟಮ್ದೊಳಗೆ. ಮನೆಯಲ್ಲಿ ವಾತಾವರಣ ಚೇಂಜ್ ಆಗಿದೆ, ನಾನು ಎಲ್ಲ ಆಫೀಸ್ನಾಗ ಕೆಲಸ ಮಾಡ್ತೀನಿ, ಎಲ್ಲರೂ ನನ್ನ ಪರವಾಗಿ ಇದ್ದಾರೆ, ಎಲ್ಲಾನು ಬೆಸ್ಟ್ ನಡೆದದು ಅಂದ್ರೆ ನೀವು ತಿಳ್ಕೊರಿ, ನಿಮ್ಮ ಚಕ್ರಗಳು ರೊಟೇಟ್ ಏನಿದೆ ನೋಡ್ರಿ ಕರೆಕ್ಟಾಗಿ ನಡೆದದಂತ ಕ್ಲಾಕ್ ವೈಸ್. ಅದೇ 3ರಿಂದ 6 ತಿಂಗಳಲ್ಲಿ ಏನಾಗ್ತದಂದ್ರ ಅದು ಉಲ್ಟಾ ತಿರುಗ್ಲಕ್ಕೆ ಶುರು ಮಾಡ್ತದೆ. ನಿಮ್ಗೆ ಯಾವಾಗಾದ್ರೂ ಅನುಮಾನ ಬರ್ಬೋದು, ಈ ಮೆಡಿಟೇಷನ್ ಮಾಡ್ತಿದ್ದೆ ನೋಡ್ರಿ ಎಲ್ಲ ಕರೆಕ್ಟ್ ಇತ್ತು, ಸ್ವಲ್ಪ ಒಂದು 2-3 ತಿಂಗಳಾಯ್ತು ಬಿಟ್ಟು ಹಾಕಿನ್ರಿ, ಮತ್ತೆ ಯಾಕೋ ಟೆನ್ಷನ್ ಆಗ್ಲತ್ತದ, ಯಾರ್ಯಾರಿಗೆ ಅನಿಸ್ತದ, ಸಿಟ್ಟು ಬರ್ಲತ್ತದ, ತಂತಾನೆ ತಂತಾನೆ ಸಿಡ್ಪಿಡ್ ಸಿಡ್ಪಿಡ್ ಅನ್ಸ್ಲತ್ತದ. ಅವಾಗ ನಿಮ್ಗೆ ಡೌಟ್ ಮಾಡ್ಲಕ್ಕೆ ಶುರು ಮಾಡ್ತದ, ಏನು ಕ್ಲಾಸ್ ಮಾಡಿದ್ರೆ ಚಂದ ಇರ್ತೀವ ಏನು ಸುದ್ದಿ, ಯಾರ್ಯಾರಿಗೆ ಅನ್ಸದ, ಬರೀ ಮೇಡಮ್ ಅವ್ರು ಕ್ಲಾಸ್ ಮಾಡಿದ್ರೆ ಚಂದ. ನೋ, ಮೇಡಮ್ ಅವ್ರು ಕ್ಲಾಸ್ ಮಾಡಿದ್ರೆ ಚಂದ ಇರ್ತೀರಿ ಅಂತ ಏನು ಗ್ಯಾರಂಟಿ ಇಲ್ಲ.
ಬಟ್ ಯಾವುದನ್ನ ಒಳ್ಳೇದು ಕೇಳೋಕೆ ಶುರು ಮಾಡ್ತೀರಿ, ಒಳ್ಳೇದನ್ನ ಅಳವಡಿಸ್ಕೊಳ್ಳೋಕೆ ಶುರು ಮಾಡ್ತೀರಿ, ಪಾಸಿಟಿವ್ ಕನ್ವರ್ಟ್ ಆಗ್ತೀರಿ. ನಿಮ್ಗೆ ಗೊತ್ತಾ, ಇಲ್ಲಿ ನಾನು ಎದುರಿಗೆ ಕುಂತೀರಿ ನೋಡ್ರಿ 28 ಮೆಂಬರ್ಸು. ಈ ನೀವು ಎಲ್ಲೇ ಇರ್ಬೋದು, ನೀವು ಎಲ್ಲಿ ಯಾವ ಜಿಲ್ಲೆ, ತಾಲೂಕ, ಮನೆ ಎಲ್ಲಾನು ವಿಭಿನ್ನ ಇದೆ, ವಿಶಿಷ್ಟ ಇದೆ, ಒಬ್ಬೊಬ್ಬರು ಒಂದೊಂದು ಕಡೆ ಇರ್ಬೋದು. ಬಟ್ ಅಷ್ಟೂ ಮಂದಿದ ವೈಬ್ರೇಷನ್ ಏನಾಗಿದೆ ಇಲ್ಲಿ ಕನೆಕ್ಟ್ ಆಗ್ಯದ. ನೀವು ಯಾವಾಗಾದ್ರೂ ಪ್ರಾಕ್ಟಿಕಲ್ ಮಾಡ್ತೀರಿ ಅಂದ್ರೆ ನಿಮ್ಮ ಒಳಗೆ ಒಬ್ಬರ ಒಳಗೆ ಏನಾದರೂ ಡೌಟ್ ಶುರು ಆಯ್ತು ನೋಡ್ರಿ, ಒಬ್ರಿಗೆ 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 ಶುರು ಆಯ್ತದ ಅದು. ಯಾವಾಗಾದ್ರೂ ನೋಡಿರಿ, ಒಬ್ರಿಗೆ ಏನಾದ್ರೂ ಡೌಟ್ ಬಂತಂತ ತಿಳ್ಕೊರಿ, ಯಾವುದೋ ಒಂದು ಮಾತಿನ ಕ್ವಶನ್ ಏನಾದ್ರೂ ಬಂತು ಒಳಗ ಅಂದ್ರ ಅದು ಒಬ್ರಲಿಂದ ಒಬ್ರಿಗೆ ಒಬ್ರಲಿಂದ ಎಲ್ಲರಿಗೂ ಡೌಟ್ ಬರ್ಲಕ್ ಶುರು ಮಾಡ್ತದ. ಮತ್ತು ಒಬ್ಬರ ಒಳಗೆ ಅಕ್ಸೆಪ್ಟೆನ್ಸ್ ಬಂತು ನೋಡ್ರಿ, ಎಸ್ ಮೇಡಮ್ ಏನು ಹೇಳತ್ತಾರ ಕರೆಕ್ಟ್ ಹೇಳತ್ತಾರ, ನಾವೇನು ಆ ಲೆವೆಲಿಗೆ ಏನು ಯೋಚನೆ ಮಾಡಿಲ್ಲ, ಬಟ್ ಅವ್ರು ಏನೋ ತಿಳ್ಕೊಂಡಾರ ಹೇಳತ್ತಾರ. ಒಬ್ರಿಗೆ ಕನ್ಫರ್ಮ್ ಆಯ್ತು ನೋಡ್ರಿ, ಅದು ಮತ್ತದು ಫ್ರೀಕ್ವೆನ್ಸಿ ವರ್ಕ್ ಮಾಡೋದಕ್ಕೆ ಶುರು ಮಾಡುತ್ತೆ. ಸೊ ಇದು ಯಾವ ಕಾರಣಕ್ಕೆ ಅಂದ್ರೆ ನಮ್ಮ ಒಳಗೆ ಒಂದು ಅದೃಶ್ಯವಾದ ಶಕ್ತಿ ಕಾರ್ಯ ಮಾಡ್ತಾ ಇದೆ, ಕಣ್ಣಿಗೆ ಕಾಣೋದಿಲ್ಲ ಅದು. ನಾನು ಹೇಳ್ತೀನಿ, ಚಕ್ರ ಬ್ಯಾಲೆನ್ಸಿಗೆ ನಾನು ನಿಮ್ಮ ಮನೆಗೆ ಬಂದಿಂದೇನು ಹೇಳಾಕ? ಯಾರ್ದಾರ ಮನೆಗೆ ಬಂದಿನೇನು? ಇಲ್ಲ. ಕಾವ್ಯ ಮೇಡಮ್ ಅವ್ರ ಮನೆಗೆ ಹೋಗಿ ನಾನು ಮೇಡಮ್ ಬರ್ರಿ ಚಕ್ರ ಬ್ಯಾಲೆನ್ಸಿಂಗ್ ಮಾಡತ್ತೀನಿ, ನೋ, ಕನೆಕ್ಟ್ ಆದ್ರು. ಎಲ್ಲಿಂದ ಆಯ್ತರು? ಅದೃಶ್ಯ ಶಕ್ತಿಯಿಂದ ಆದ್ರು. ಕಣ್ಣಿಗೆ ಕಾಣ್ಲಾರ್ದಂಥ ಜಗತ್ತು ಅಥವಾ ಕಣ್ಣಿಗೆ ಕಾಣ್ಲಾರ್ದಂಥ ಎನರ್ಜಿ ಇದೆ ನೋಡ್ರಿ, 98% ವರ್ಕ್ ಮಾಡ್ತಾ ಇದೆ ಅದು. ಅದಕ್ಕೆ ಹೇಳ್ತೀನಿ ಯಾವಾಗಲೂ ತಲೆ ಕೆಡಿಸ್ಕೊಳ್ಬೇಡ್ರಿ ಅಂತ. ನೀವು ಒಳ್ಳೇದು ಮಾಡೋದಕ್ಕೆ ಶುರು ಮಾಡ್ರಿ, ಸಪೋರ್ಟಿವ್ ಸಿಸ್ಟಮ್ ಆಟೋಮೆಟಿಕ್ ಬರ್ತದೆ. ಆಟೋಮೆಟಿಕ್ ಸಿಸ್ಟಮ್ ಇದೆ, ಸಿಸ್ಟಮ್ ಯಾವಾಗಲೂ ಒಳ್ಳೆಯವರಿಗೆ ಸಪೋರ್ಟ್ ಮಾಡೇ ಮಾಡುತ್ತೆ. ಸೊ ನಮ್ಮ ಆತ್ಮದಲ್ಲಿ ಅಥವಾ ನಮ್ಮೊಳಗೆ ನಾನೇನು ನಾನು ಅನ್ನುವಂಥದ್ದೇನು ಆತ್ಮ ಇದ್ದೀನಿ ನೋಡ್ರಿ, ನನ್ನ ಒಳಗೆ ಒಂದು ಅದೃಶ್ಯವಾದ ಶಕ್ತಿ ಕೆಲಸ ಮಾಡ್ತಾ ಇದೆ. ಮತ್ತೆ ಈ ಆತ್ಮ ಅಂತ ಏನಿದೆ ನೋಡ್ರಿ, ಇದಕ್ಕೆ ಸಾವು ಅನ್ನುವಂಥದ್ದಿಲ್ಲ. ಸ್ಪಷ್ಟವಾಗಿ ಬರ್ಕೋರಿ, ನಾವು ಯಾವತ್ತೂ ಸಾಯೋದಿಲ್ಲ. ಸಾಯೋದಿದೆ ನೋಡ್ರಿ, ಬಾಡಿ ಸಾಯ್ತದ, ಇದು ಮಷಿನ್ ಕೆಟ್ಟ ಹೋಗ್ತದ. ಇದು ವಯಸ್ಸು ಆಯ್ತಾ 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 ತನ್ನ ಸಾಮರ್ಥ್ಯ ಕಳ್ಕೊಂಡು ಬಿಡ್ತದ. ಅವಾಗ ಆತ್ಮ ಏನ್ ಮಾಡುತ್ತೆ ಅಂದ್ರೆ, ಆತ್ಮದಲ್ಲಿ ಒಂದು ಪವರ್ ಇದೆ, ಒಂದು ಶಕ್ತಿ ಇದೆ. ಯಾವಾಗ ಆತ್ಮ ಕನಸು ನೋಡ್ರಿ, ಈಗ ಇದು ಶರೀರ ಸಾಥ್ ಕೊಡೋದಿಲ್ಲ ಅಂತೇಳಿ ಅದು ಸೀದಾ ಹೊರಗೆ ಬರ್ತದೆ. ಸ್ವಲ್ಪ ಅದಕ್ಕೆ ನಿರ್ಮೋಹಿ ಇದ್ದವ್ರು ಬೇಗ ಡೆತ್ ಆಯ್ತಾರೆ. ನಿರ್ಮೋಹಿ ಅಂದ್ರೆ ಗೊತ್ತಾ? ಸ್ಪಿರಿಚುವಲ್ ಇದ್ದವರು, ನಿರ್ಮೋಹಿ ಇದ್ದವರು, ಜಾಸ್ತಿ ಇದು ಅಟ್ಯಾಚ್ಮೆಂಟ್ ಇಲ್ದವ್ರು ಇರ್ತಾರೆ ನೋಡ್ರಿ, ಭಾಳ ಬೇಗ ಅವ್ರದ್ದು ಹೊರಗೆ ಬರ್ತಾರೆ. ಭಾಳ ಮೋಹಕ್ಕೆ ಒಳಗಾಗಿರ್ತಾರೆ ನೋಡ್ರಿ, ಅದು ಬಿಡೋದೇ ಇಲ್ಲ. ಶರೀರ ಎಷ್ಟು ಹಾನಿಯಾಗ್ಲಿ, ಅದು ಎಷ್ಟು ಬಿದ್ಲಿ, ನಿಮ್ಗೆ ಗೊತ್ತಾ, ಎಷ್ಟೋ ವಯಸ್ಸಾದವ್ರು ನಮ್ಮ ಸುತ್ತ ಇದ್ದಾರೆ, ಈಗಲೂ ಇದ್ದಿರ್ಬೇಕಂತೀನಿ. 10-10 ವರ್ಷ ಆಯ್ತು ನೆಲ ಹಿಡ್ದಾರ ಅವ್ರು, 10 ವರ್ಷದಿಂದ ಮನ್ಯಾಗ ಸೇವೆ ನಡೆದವ್ರದ್ದು, ಇನ್ನೂ ಶರೀರ ಬಿಡ್ಲಕ್ ರೆಡಿ ಇಲ್ಲ. ಅವ್ರ ಶರೀರ ಬಿಡ್ಲಂತ ಮನ್ಯಾಗ ಹರಕಿ ಮಾಡ್ಲತ್ತಾರ, ಬಿಡಲ್ಲ ಅವ್ರು. ಯಾಕ ಹೇಳ್ರಿ?
ಅಟ್ಯಾಚ್ಮೆಂಟ್ ಬಿಟ್ಟು ಹೋಗೋದಿಲ್ಲ. ಅದಕ್ಕೆ ಹೇಳ್ತೀನಿ ನೋಡ್ರಿ, ಇದ್ದು ಇಲ್ಲದಂಗೆ ಬದುಕಬೇಕು, ಮಾಡಿ ಮಾಡದಂತೆ ಬದುಕಬೇಕು. ಸೊ ಯಾವಾಗ ಬಂತು ನೋಡ್ರಿ ಟೈಮ್, ಸೀದಾ ಹೊರಗೆ ಬರೋದು. ನೋವೇ ಬೇಕಾಗಿಲ್ಲ. ನೀವು ಹಂಗೆ ತಿಳ್ಕೊಬೇಡ್ರಿ, ಶರೀರದಿಂದ ಹೊರಗೆ ಬಂದ್ರೆ ಹೆಂಗೆ ಮಾಡ್ಬೇಕ್ರಿ, ಮತ್ತೊಂದು ಜನ್ಮ ಇರುತ್ತೆ. ಅದಕ್ಕೆ ಹೇಳ್ತೀನಿ, ಇವ್ರ ಸಂಗಟೆ ಬಡದಾಡ್ಬೇಡ್ರಿ ನೀವಂತ. ತೋಲ್ ಭಾಳ ದೊಡ್ಡ ದೊಡ್ಡ ಆಪ್ಷನ್ ಅವ ನಮ್ಮ ಎದ್ರಿ. ಈಗ ಏನಿಲ್ಲ, ಕ್ಲಿಯರ್ ಮಾಡ್ಕೋರಿ, ಎಲ್ಲರೂ ಒಳ್ಳೆಯವ್ರಾಗ್ಬಿಡ್ರಿ. ನೇರವಾಗಿ ಸ್ವರ್ಗನೇ. ಸ್ವರ್ಗ ಅಂದ್ರೆ ಹಿಂಗೆಲ್ಲ ಮ್ಯಾಲದಂತ ತಿಳ್ಕೊಬೇಡ್ರಿ ನೀವು. ಇನ್ನು ಮುಂದೆ ಭಾಳಷ್ಟಿದೆ ಟಾಪಿಕ್. ಸೊ ಹಾಗಾಗಿ ನಮ್ಮ ಆತ್ಮ ಇದೆ ನೋಡ್ರಿ, ಇದು ಯಾವತ್ತೂ ಸಾಯೋದಿಲ್ಲ. ಖಚಿತ್ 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 ಬರ್ಕೋರಿ. ಬಟ್ ಒಂದು ಹೇಳ್ತೀನಿ, ನಾವು ಹೋಗುವಾಗ ಇಂದನ ಬಿಟ್ಟು ಹೋಗ್ತೀವಿ ನೋಡ್ರಿ, ಬಾಡಿ ಬಿಟ್ಟು ಇದನ್ನ ಇಲ್ಲೇ ಬಿಟ್ಟು ಹೋಗುವಾಗ ನಮ್ಮ ಜೊತೆಗೆ ಬರೋದು ಎಲ್ಲ ಸಣ್ಣಾಗಿದ್ದಾಗನು ಭಾಳ ಇವೆಲ್ಲ ಕೇಳಿದೆವು. ಎರಡೇ ಎರಡು ಬರ್ತಾವಂತ ನಮ್ಮ ಜೊತೆಗೆ, ಕೇಳಿರಿ. ಒಂದು ಒಳ್ಳೇದು, ಒಂದು ಇವೆರಡೇ ಎರಡು ಬರ್ತಾವ. ಈಗ ಹಾಗಾದ್ರೂ ನನ್ನ ಬ್ಯಾಲೆನ್ಸ್ ಸೀಟಲ್ಲಿ, ನನ್ನ ಬ್ಯಾಲೆನ್ಸ್ ಶೀಟ್ ಅಥವಾ ಅಕೌಂಟ್, ನಂದು ಎರಡು ನಮ್ಮನ್ನ ಅಕೌಂಟ್ ಇವೆ. ಈ ಕಡೆ ಒಂದು ಅಕೌಂಟ್ ಅದ, ಈ ಕಡೆ ಒಂದು ಅಕೌಂಟ್ ಇದೆ. ಒಂದು ಒಳ್ಳೆಯ ಅಕೌಂಟ್ ಇದೆ, ಒಂದು ಅದ್ರ ವಿರುದ್ಧ ಅಕೌಂಟ್ ಇದೆ. ಈಗ ಆ ಅಕೌಂಟಲ್ಲಿ ಯಾವುದು ನಂದು ಜಾಸ್ತಿ ಭರ್ತಿ ಆಗ್ಲತ್ತದ ಯೋಚನೆ ಮಾಡ್ರಿ, ನೀವೇ ಯೋಚನೆ ಮಾಡ್ರಿ, ಯಾರು ಹೇಳೋದತ್ತಲ್ಲ. ನಿಮ್ಮ ಅಕೌಂಟ್ ಏನಾದರೂ ಒಳ್ಳೆಯ ಅಕೌಂಟ್ ಭರ್ತಿ ಆಗ್ತಾ ಇದೆ, ಬೆಸ್ಟ್ ಅದ, ನೀವು ಜೀವನದಲ್ಲಿ ಎಲ್ಲರಿಗೂ ಒಳ್ಳೇದು ಮಾಡಿರಿ, ನಿಮ್ಮದು ಒಳ್ಳೇದು ಮಾಡ್ಕೊಂಡಿರಿ, ಯಾರಿಗೂ ತೊಂದರೆ ಕೊಟ್ಟಿಲ್ಲ, ನಿಮ್ಮಲ್ಲಿ ದ್ವೇಷ ಇಲ್ಲ, ಅಸೂಯೆ ಇಲ್ಲ, ಏನೇನೂ ಇಲ್ಲ, ಎಲ್ಲರನ್ನ ಪ್ರೀತಿಸ್ತೀರಿ, ಎಲ್ಲರನ್ನ ಗೌರವಿಸ್ತೀರಿ, ಎಲ್ಲರನ್ನ ತನ್ನಂತೆ ನೋಡ್ಕೊಳ್ತೀರಿ ನೋಡ್ರಿ, ನಿಮ್ಮ ಅಕೌಂಟು ಪಾಸಿಟಿವ್ ಇದೆ. ಈಗ ಹೇಳ್ರಿ, ಒಳ್ಳೆ ಬೀಜ ಮುಂದೆ ಹೋಗಿ ಏನಾಗ್ತದ? ಏನಾಗ್ತದೆ ಹೇಳ್ರಿ? ಮಾವಿನ ಫಲ, ಮಾವಿನ ಬೀಜ ಇರುತ್ತೆ ನೋಡ್ರಿ, ಅದು ಮಾವಿನ ಫಲನೇ ಕೊಡ್ತದೆ. ಅದೇ ಬೇವಿಂದು. ಈಗ ಇದಕ್ಕೆ ಎರಡನೇದವ್ರು ಯಾರ ಕಾರಣರೇನು? ದೇವ್ರ ಕಾರಣನ? ನಾನು ಒಳ್ಳೇದಾಗೋದಕ್ಕೆ ನಾನು ಆಪ್ಷನ್ ಕೊಟ್ಟನವ, ನೀ ಏನೂ ಆಗು ಅಂತ ನಿಮ್ಗೆ. ಅದಕ್ಕೆ ಮಹಾದೇವಿ ಒಂದು ವಚನ ಇದೆ, ಸಾವಿಲ್ಲದ ರೂಹಿಲ್ಲದ ಕೇಡಿಲ್ಲದ ಚಲುವಂಗನೊಲಿದೆ ನವ್ವ ಅಂತ. ಏನೇನೂ ಇಲ್ಲ, ನೋ ವೇ. ಅದೃಷ್ಟ ಶಕ್ತಿ ಇದೆ ಇದ್ದೀನಿ ನಾ. ಅದಕ್ಕೆ ನಿನ್ನೆ ಹೇಳ್ದೆ, ಯಥಾ ಬ್ರಹ್ಮಾಂಡೆ ತಥಾ ಪಿಂಡಾಂಡೆ, ಬ್ರಹ್ಮಾಂಡದ ಎಲ್ಲಾ ಶಕ್ತಿಗಳು ನಾನು ಒಳ ಕೆಲಸ ಮಾಡ್ತಾ ಇವೆ. ಬ್ರಹ್ಮಾಂಡದ ಎಷ್ಟು ಪರ್ಸೆಂಟ್ ಏನದ ನೋಡ್ರಿ, ಅದೆಲ್ಲ ನನ್ ಬಲ್ಲದ. ನೀವು ಭೂಮಿ ಮೇಲೆ ನೀವು ಎಲ್ಲಿ ಬಿ ಹೋಗ್ರಿ, ಗಾಳಿ ಅದಲ್ಲ, ಗಾಳಿ ಎಲ್ಲಾ ಕಡೆ ಅದ. ಮತ್ತು ಶರೀರದ ಅಣು ಅಣು ಕಣ ಕಣದಲ್ಲಿ ವಾಯು ತತ್ವ ಇದೆ. ಅದಕ್ಕೆ ಎಲ್ಲದಕ್ಕಿಂತ ಬೇಗ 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 ಶರೀರ ಹಾನಿಗೊಳಗಾಗೋದು ಯಾವುದಂದ್ರೆ ವಾಯು ತತ್ವ ಇಂಬ್ಯಾಲೆನ್ಸ್ ಆದಾಗ. ಹಾರ್ಟ್ 2ರಿಂದ 3 ನಿಮಿಷನಾಗ ಹೊರಗೆ ಬರ್ತದೆ ಆತ್ಮ, ಅದಕ್ಕೆ ನಡೆಯಂಗಿಲ್ಲ.
ಊಟ ಕೊಡ್ಲಿಲ್ಲ ಅಂದ್ರೆ 40 ದಿನ ಬದುಕ್ತದ ಶರೀರ. ಊಟ ಒಟ್ಟು ಟೋಟಲಿ ಊಟನೂ ಬಿಟ್ರಿ ಅಂತ ತಿಳ್ಕೊರಿ, 40 ದಿನ ಬದುಕ್ತೀವಿ ನಾವು. ನೀರು ಕೊಡ್ಲಿಲ್ಲ ಅಂದ್ರೆ ಭೀ 3ರಿಂದ 4 ದಿನ ಬದುಕ್ಬೋದು. ನೀರು ಟೋಟಲಿ ನೀರು ಕೊಟ್ಟೆ ಇಲ್ಲ ಅಂದ್ರೆ 3ರಿಂದ 4 ದಿನ ನಡೀತದ ಹಂಗೆ ಅದು ಹೆಚ್ಚು ಕಮ್ಮಿ. ಬಟ್ ಗಾಳಿ ಇದೆ ನೋಡ್ರಿ, 2ರಿಂದ 3 ನಿಮಿಷ ನಡೆಯಂಗಿಲ್ಲ, ವಾಯು ತತ್ವ. ಅದೇ ರೀತಿ ನೀವು ಭೂಮಿದ ಯಾವ ಮೂಲೆಗೂ ಹೋಗ್ರಿ, ಅಲ್ಲಿ ವಾಯು ಇದೆ, ಗಾಳಿ ಇದೆ. ಅಂದ್ರೆ ಬ್ರಹ್ಮಾಂಡದ ಎಲ್ಲ ವಸ್ತುಗಳು ಯಾರ ಹತ್ರ ಇವೆ ಅಂದ್ರೆ ನನ್ನ ಹತ್ರ ಇವೆ. ಹಾಗಾಗಿ ಆ ಪಂಚಭೂತಗಳಿಂದ ನನ್ನ ಶರೀರ ಏನಾಗಿದೆ ಅಂದ್ರೆ ನಿರ್ಮಾಣ ಆಗಿದೆ. ನನ್ನ ಶರೀರ ಇದೆ ನೋಡ್ರಿ, ಪಂಚಭೂತಗಳಿಂದ ನಿರ್ಮಾಣ ಆಗಿದೆ. ಅದರಲ್ಲಿ ಯಾವುದು ಅಂದ್ರೆ ಒಂದನೇದು ಯಾವ್ದು ಬರುತ್ತೆ ಅಂದ್ರೆ ಪೃಥ್ವಿ ತತ್ವ, ಭೂಮಿ. ಅದಕ್ಕೆ ಯಾವಾಗಲೂ ಹೇಳ್ತೀನಿ ನೋಡ್ರಿ, ಹೆಚ್ಚು ಕಮ್ಮಿ 28% ನಮ್ಮೊಳಗೆ ಭೂಮಿ ತತ್ವ ಕೆಲಸ ಮಾಡ್ತಾ ಇದೆ. ಮತ್ತೆ ಹೊರಗೆ ಬ್ರಹ್ಮಾಂಡದಲ್ಲೂ ಸಮೇತ 25% ಭೂಮಿ ಇದೆ. ಯಾರು ಅಳದಿಲ್ಲ ನನ್ನ ಪ್ರಕಾರ, ಬಟ್ ಅದನ್ನು 28 ಇದೆ ಅಂತ ನಾನು ಅನ್ಕೊಂಡಿನಿ. ಹೆಚ್ಚು ಕಡಿಮೆ ಅದೇ ಇರ್ಬೋದು, ಅಂದಾಜು ಹೇಳಿರ್ಬೇಕಲ್ಲ, ಯಾರು ಅಳ್ಕೋತ ಕುಂತಾರೆ ಇಂಚುಪಟ್ಟಿ ತಗೊಂಡು ಅಂದಾಜು ಎಲ್ಲಾರು ಅಂದಾಜಿ ಮಾಡ್ಯಾರ, ಅದು ಅಂದಾಜಿ ಆಗಿರ್ಬೇಕು. ಬಟ್ ನಂಗೆ ಅನಿಸ್ತದೆ ಅಕ್ಯುರೇಟ್ ಅದ ಇಲ್ಲಿ. ನಮ್ಮ ಒಳಗೆ ಎಷ್ಟು ಪರ್ಸೆಂಟ್ ಏನಿದೆ ನೋಡ್ರಿ ಅದೆಷ್ಟೇ ಹೊರಗದ, ಅದಕ್ಕಿಂತ ಹೆಚ್ಚು ಇಲ್ಲ, ಅದಕ್ಕಿಂತ ಕಡಿಮೆನೇ ಇಲ್ಲ. ಸೊ ಮೊದಲು ವರ್ಕ್ ಮಾಡೋದು ಯಾವ್ದಂದ್ರೆ ಪೃಥ್ವಿ ತತ್ವ ಅಂತ. ಆನಂತರ ಎರಡನೇದು ನನ್ನ ಶರೀರ ನಿರ್ಮಾಣ ಆಗಿದ್ದು ಎದರ್ಲಿಂದ ಅಂದ್ರೆ ಅಗ್ನಿ ತತ್ವಲಿಂದ. ಅಗ್ನಿ ತತ್ವ.